Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಮತ್ತೆ ವಿಸ್ತರಣೆಯಾಗಿದೆ. ಬೆಂಗಳೂರಿನಲ್ಲಿ ಕೇವಲ 50ರಷ್ಟು ಮಾತ್ರ ಸರ್ವೆ ಕಾರ್ಯ ಮುಗಿದಿದ್ದು ತಲೆನೋವು ತಂದಿಟ್ಟಿದೆ. ಈ ಮಧ್ಯೆ ಶಾಲಾ ಶಿಕ್ಷಕರಿಗೆ ಸರ್ವೆಯಿಂದ ಮುಕ್ತಿ ನೀಡಿರುವ ಸರ್ಕಾರ ಬೇರೆ ಇಲಾಖೆ ಸಿಬ್ಬಂದಿಯನ್ನ ಬಳಕೆಗೆ ನಿರ್ಧರಿಸಿದೆ. ರಾಜ್ಯದಲ್ಲಿ ಅಕ್ಟೋಬರ್ 31ರವರೆಗೂ ಜಾತಿ ಗಣತಿ ವಿಸ್ತರಣೆ. ಸರ್ವೆ ಕಾರ್ಯದಿಂದ ಶಿಕ್ಷಕರಿಗೆ ಮುಕ್ತಿ. ದೀಪಾವಳಿ ಹಬ್ಬ ಹಿನ್ನೆಲೆ 3 ದಿನ ಸಮೀಕ್ಷೆ ಇರಲ್ಲ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಗೆ ಮತ್ತೆ ಗಡುವು ವಿಸ್ತರಣೆಯಾಗಿದೆ. ಮೊದಲು ಅಕ್ಟೋಬರ್ 7ರ ನಂತರ ಅಕ್ಟೋಬರ್ 19ರವರೆಗೂ ಡೆಡ್ಲೈನ್ ನೀಡಲಾಗಿತ್ತು. ಆದರೆ ಇನ್ನೂ ಸಮೀಕ್ಷೆ ಕಾರ್ಯ ಪೂರ್ಣಗೊಂಡಿಲ್ಲ. ಹೀಗಾಗಿ ಅಕ್ಟೋಬರ್ 31ರವರೆಗೂ ಸರ್ವೆ ಕಾರ್ಯವನ್ನು ವಿಸ್ತರಿಸಲಾಗಿದೆ. ನಿನ್ನೆ CM Siddaramaiah ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಇನ್ನು ಶಾಲಾ ಮಕ್ಕಳ ಶಿಕ್ಷಣ ದೃಷ್ಟಿಯಿಂದ ಶಿಕ್ಷಕರನ್ನ ಬಳಸದೆ ಇತರೆ ಇಲಾಖೆಯ ಸಿಬ್ಬಂದಿಯನ್ನ ಬಳಸೋದಕ್ಕೆ ತೀರ್ಮಾನಿಸಲಾಗಿದೆ. ದೀಪಾವಳಿ ಹಬ್ಬದ ಹಿನ್ನೆಲೆ 3 ದಿನ ಸಮೀಕ್ಷೆಗೆ ಬಿಡುವು ನೀಡಲಾಗಿದ್ದು, ಅಕ್ಟೋಬರ್ 23ರಿಂದ ಮತ್ತೆ ಸರ್ವೆ ಶುರುವಾಗಲಿದೆ.
ದೀಪಾವಳಿ ಹಬ್ಬ ಇರೋದ್ರಿಂದ 3 ದಿವಸ ರಜಾ ಮಾಡಿ 23ನೇ ತಾರೀಕಿಂದ 31ರವರೆಗೂ ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅಂತ ಇನ್ಸ್ಟ್ರಕ್ಷನ್.
ಬೆಂಗಳೂರಿನಲ್ಲಿ 50% ಮುಗಿದಿಲ್ಲ ಸಮೀಕ್ಷೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ 90%ಕ್ಕಿಂತ ಹೆಚ್ಚು ಸಮೀಕ್ಷೆ ಪೂರ್ಣಗೊಂಡಿದೆ. ಆದರೆ ಬೆಂಗಳೂರಿನಲ್ಲಿ ಇನ್ನೂ 50% ಸಹ ಸಮೀಕ್ಷೆ ಪೂರ್ಣಗೊಂಡಿಲ್ಲ. ಅಷ್ಟೇ ಅಲ್ಲ, ರಾಮನಗರ ಮತ್ತು ಬೀದರ್ನಲ್ಲೂ ಸಮೀಕ್ಷೆ ಪೂರ್ಣವಾಗಿಲ್ಲ. ಈ ಮಧ್ಯೆ ಜಾತಿ ಗಣತಿ ವೇಳೆ ಇನ್ಫೋಸಿಸ್ ಫೌಂಡೇಶನ್ ಮುಖ್ಯಸ್ಥೆ ಸುಧಾಮೂರ್ತಿ ದಂಪತಿ ಮಾಹಿತಿ ನೀಡಿರಲಿಲ್ಲ. ಅವರೇನು ಬೃಹಸ್ಪತಿಗಳ ಅಂತ ಸಿದ್ದರಾಮಯ್ಯ ಪ್ರಶ್ನಿಸಿದ್ರು. ಇದಕ್ಕೆ ಅಶೋಕ್ ಕೌಂಟರ್ ಕೊಟ್ಟಿದ್ದು, ನೀವೇನು ಬೃಹಸ್ಪತಿಗಳ ಅಂತ ಸಿಎಂಗೆ ಪ್ರಶ್ನಿಸಿದ್ದಾರೆ.
ಅವ್ರಿಗೆ ಅರ್ಥ ಆಗದಿದ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ಅಲ್ಲ, ಇನ್ಫೋಸಿಸ್ ಅವ್ರಿಗೆ ಅರ್ಥ ಆಗಿಲ್ಲ.
ಯಾರು ಇನ್ಫೋಸಿಸ್ ಅಂತಂದ್ರೆ ಅವ್ರು ಬೃಹಸ್ಪತಿನ?
ಏನ್ ತಪ್ಪು ಅದರಲ್ಲಿ? ಬೃಹಸ್ಪತಿಗಳ ಅಂದ್ರೆ ಏನ್ ನೀನ್ ಬೃಹಸ್ಪತಿನಾ? ನೀನ್ ಯಾವ ಬೃಹಸ್ಪತಿ?
ಒಟ್ಟಾರೆ ಜಾತಿ ಗಣತಿಯದ್ದು ಮುಗಿಯದ ಗೋಳಾಟ ಗದ್ದಲವಾಗಿದೆ. ಅಕ್ಟೋಬರ್ 31ಕ್ಕಾದ್ರೂ ಮುಗಿಯುತ್ತಾ ಇಲ್ವಾ ಅನ್ನೋದೇ ಪ್ರಶ್ನೆ. ಪ್ರಸನ್ನ ಗಾಂವ್ಕರ್, TV9, Bengaluru.